ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತು ಚಪಾತಿ ಹಿಟ್ಟಿಗೆ ಮೆಂತ್ಯ ಸೊಪ್ಪು ಹಾಕಿ ಕಲಸೋದು ತೋರಿಸ್ತಾ ಇದ್ದೀನಿ ನೋಡಿ. ಮೆಂತ್ಯ ಸೊಪ್ಪು ಆರೋಗ್ಯಕ್ಕೆಲ್ಲ ತುಂಬ ಒಳ್ಳೆಯದಲ್ಲ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ ನೋಡಿ. ಮಿಕ್ಸಿ ಮಾಡ್ಕೊಂಬಿಟ್ಟಿದ್ದೀನಿ ಅರ್ಧ ಕಟ್ಟು ಮೆಂತ್ಯ ಸೊಪ್ಪು. ಇದ್ರಾಗ 2 ಪಾವು ತೊಗೊಂಡಿದ್ದೀನಿ ಹಿಟ್ಟು. ಇದ್ರಾಗ 2 ಪಾವು ಹಿಟ್ಟು, ಆಮೇಲೆ ಇದಕ್ಕೆ ಜೀರಿಗೆ, ಉಪ್ಪು ಇದರಲ್ಲೇ ಹಾಕ್ಕೊಂಬಿಟ್ಟಿದ್ದೀನಿ. ಇದು ಮಿಕ್ಸಿ ಮಾಡಿದರೆ ಒಳ್ಳೆಯದು ಅಂತೇಳಿ ಹಂಗೆ ಹೆಚ್ಕೊಂಡು ಮಾಡ್ಬೋದು. ಈ ಮಕ್ಕಳಿಗೆಲ್ಲ ಹಂಗೆ ಹಂಗೆ ಬಾಯಿಗೆ ಸಿಗುತ್ತಲ್ಲ, ಅದಕ್ಕೋಸ್ಕರ ಇದು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪು ಆರೋಗ್ಯಕ್ಕೆ ಒಳ್ಳೆಯದಿರೋದ್ರಿಂದ ಚಪಾತಿ ಹಿಟ್ಟಿಗೆ ಕಲಿಸ್ಕೊಂಡು ಮಾಡ್ಕೋಬೋದು ನೋಡಿ. ಈ ಥರ ಹಸಿದು ಪಚಡಿ ಮಾಡೋದು ತೋರಿಸಿದ್ದೆ ಹಿಂದಿನ ವಿಡಿಯೋದಲ್ಲಿ, ಇವಾಗ ಇದರಲ್ಲಿ ತೋರಿಸ್ತೀನಿ. ಚಪಾತಿ ಎಲ್ಲ ಚೆನ್ನಾಗಿರುತ್ತೆ ನೋಡಿ ಮಾಡಿಕೊಂಡು. ನೋಡಿ, ಲಾಸ್ಟಿಗೆ ಈ ಥರ ಎಣ್ಣೆ ಹಚ್ಚಿ ಮುಚ್ಚಿಡಬೇಕು. ಆಮೇಲೆ ನೆಕ್ಸ್ಟ್ ಅವರೆಕಾಳು ವಿಡಿಯೋ, ಅವರೆಕಾಳು ಪಲ್ಯ ಹಿಂದಿನ ವಿಡಿಯೋದಾಗ ತೋರಿಸಿದ್ದೆ. ಇದಕ್ಕೆ ಅವರೆಕಾಳು ಪಲ್ಯ ಮಾಡ್ತೀನಿ, ಅದನ್ನೇನು ಹಿಂದಿನ ವಿಡಿಯೋ ತೋರಿಸಿರೋದ್ರಿಂದ ತೋರಿಸಲ್ಲ. ನೋಡಿ, ಈ ಥರ ಇದೆ, ಈ ಥರ ಸ್ಮೂತಾಗಿದೆ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕಲಿಸ್ಬೇಕು, ಮುಚ್ಚಿಡಬೇಕು. ಪಲ್ಯಗಾದರೆ ಸ್ವಲ್ಪ ನೆನೆಯುತ್ತೆ, ಚೆನ್ನಾಗಿ ಮಾಡ್ಕೊಳ್ಳಿ ನೀವು ಈ ಥರ. ನೋಡಿ, ಇವಾಗ ಅವರೆಕಾಳು ಪಲ್ಯ ಮಾಡ್ತಾಯಿದ್ದೀನಿ. ಪಲ್ಯಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿ, ಇಷ್ಟು ಹಾಕಿದ್ದೀನಿ. ಪಲ್ಯಗಳಿಗೆಲ್ಲ ಸ್ವಲ್ಪ ಕಡಿಮೆ ಇದ್ದರೂ ನಡೆಯುತ್ತೆ, ಟಿಫನ್ನಿಗೆ ಮಾತ್ರ ಸ್ವಲ್ಪ ಜಾಸ್ತಿ ಹಾಕಬೇಕು. ಹಾಂ ನೋಡಿ, ಇವಾಗ ಎಣ್ಣೆ ಕಾದಿದೆ, ಪಲ್ಯಕ್ಕೆ ಒಗ್ಗರಣೆ ಹಾಕ್ತೀನಿ ಅವರೆಕಾಳು ಪಲ್ಯಕ್ಕೆ. ಫಸ್ಟ್ ಯಾವಾಗಲೂ ಮೆಣಸಿನ್ಕಾಯಿ ಹಾಕ್ಕೋಬೇಕು ರೀ, ಸ್ವಲ್ಪ ಆಗುತ್ತೆ. ಆಮೇಲೆ ಈರುಳ್ಳಿ ಹಾಕ್ಬೇಕಿಲ್ಲ ಅಂದರೆ ಮೆಣಸಿನ್ಕಾಯಿ ಬೇಯಲ್ಲ. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕ್ಕೊಳ್ಳಿ ಯಾವಾಗಲೂ. ಹಿಂದಿನ ವಿಡಿಯೋ ತೋರಿಸಿದ್ದೆ, ಆದರೆ ಇದೊಂದು ಸಲ ತೋರಿಸೋಣ ಚಪಾತಿ ಜೊತೆಗೆ ಅಂತ ಮಾಡ್ತಾ ಇದ್ದೀನಿ. ನೋಡ್ಕೊಳ್ಳಿ, ಬೇಗ ಸಿಂಪಲ್ ಆಗುತ್ತೆ ನಮ್ಮ ಪಲ್ಯಗಳೆಲ್ಲ. ಈಗ ಒಗ್ಗರಣೆ ಹಾಕಿದ್ದೀನಿ. ಈ ಕಡೆಗೆ ಅವರೆಕಾಳು ಬೇಯಿಸಿಟ್ಕೊಂಡಿದ್ದೀನಿ, ತೋರಿಸಿನಲ್ಲ, ಅವರೆಕಾಳು ಬೇಯಿಸಿಟ್ಕೊಂಡಿದ್ದೀನಿ. ಒಗ್ಗರಣೆ ಮಾಡಿದ್ಮೇಲೆ ಹಾಕ್ಬಿಡ್ತೀನಿ. ನೋಡಿ, ಒಗ್ಗರಣೆ ಇಷ್ಟು ಮಾಗಿದೆ, ಇಷ್ಟು ಮಾಗಿದೆ. ಇವಾಗ ಟೊಮೊಟೊ ಹಾಕ್ತೀನಿ. ಫಸ್ಟು ಟೊಮೊಟೊ ಒಂದು ಸ್ವಲ್ಪ ಮಾಗ್ಸಿದ್ಮೇಲೆ ಆಮೇಲೆ ಅವರೆಕಾಳು ಬೆಂದದ್ದು ಹಾಕ್ತೀನಿ. ಸ್ವಲ್ಪ ಮಾಗಬೇಕಿದೆ ಟೊಮೊಟೊ. ನೋಡಿ ಫ್ರೆಂಡ್ಸು, ಟೊಮೊಟೊನೂ ಸ್ವಲ್ಪ ಮಾಗಿದೆ. ಅದು ಅವರೆಕಾಳಿಗೆ ಉಪ್ಪಾಕಿ ಬೇಯಿಸಿದ್ನಲ್ಲ, ಅದಕ್ಕೆ ಈಗ ಇದಕ್ಕೊಂದು ಸ್ವಲ್ಪ ಒಗ್ಗರಣೆಗೆ ಒಂದು ಅರ್ಧ ಸ್ಪೂನ್ ಹಾಕಿರ್ತೀನಿ ಉಪ್ಪು. ಒಗ್ಗರಣೆಗೆ ಅರ್ಧ ಸ್ಪೂನ್ ಹಾಕಿ ಒಂದು ಸ್ವಲ್ಪ ಹಿಂಗಂದು, ಇವಾಗ ಇದು ಅರ್ಧ ಕೆಜಿ ಅವರೆಕಾಳು ರೀ, ಅವರೆಕಾಳು ಇದು ಅವರ ಅರ್ಧ ಕೆಜಿ ಎಲ್ಲ ಹಾಕಿಬಿಟ್ಟು ಬೇಯಿಸ್ಕೊಂಡಿರೋದ್ರಿಂದ ಉಪ್ಪು ಹಾಕಿ ಎಲ್ಲ ಒಂದೇ ಸಲ ಸಾಮಾನು ಹಾಕ್ಬಿಡ್ತೀನಿ ನೋಡಿ.
ಇದೆಲ್ಲ ಒಂದೇ ಸಲ ಎಲ್ಲ. ಈಗ ಹಸಿ ಕೊಬ್ಬರಿ ಹಾಕ್ತಾ ಇದ್ದೀನಿ ನೋಡಿ. ಹಸಿ ಕೊಬ್ಬರಿ 2 ಟೀ ಸ್ಪೂನ್ ಹಾಕ್ತಾ ಇದ್ದೀನಿ. ಆಮೇಲೆ ಸಾಂಬಾರ ಹಾಕ್ತಾ ಇದ್ದೀನಿ ನೋಡಿ. ನಮ್ಮದು ಪಲ್ಯಗಳಿಗೆಲ್ಲ ಮಾಮೂಲಿ ಮನೆಗಿರೋ ಸಾಂಬಾರು ಹಾಕ್ತೀವಿ. ಸ್ಪೆಷಲ್ ಸಾಗು ಆಮೇಲೆ ಅವಕ್ಕೆಲ್ಲ ಇಡ್ಲಿ ಸಾಂಬಾರಿಗೆ ಬೇರೆ ಹುರ್ಕೊತೀನಿ ರೀ. ನಾರ್ಮಲ್ ಪಲ್ಯಗಳಿಗೆಲ್ಲ ಇವೇ ಹಾಕ್ತೀನಿ ರೀ. ಇದು 1.5 ಸ್ಪೂನ್ ಹಾಕ್ತೀನಿ ನೋಡಿ. 1.5 ಸ್ಪೂನ್ ಬೇಕಿದು ಸಾಂಬಾರು ಪುಡಿ. ಆಮೇಲೆ ಇದು ಕಡಲೆ ಪುಡಿ 1 ಸ್ಪೂನ್ ಹಾಕೀನಿ ನೋಡಿ. ಇದು ಗುರಾಳ್ ಪುಡಿ 1 ಸ್ಪೂನ್ ಹಾಕೀನಿ ನೋಡಿ. ಆಯಿತು, ಎಲ್ಲ ಇದೊಂದು ಹಾಕಿ ಕುದಿಸ್ಬಿಟ್ರೆ 5 ನಿಮಿಷ ಕುದ್ದುಬಿಟ್ರೆ ಸಾಕ್ರಿ. ಹುಳಿಗೇನು ಟೊಮೊಟೊ ಹಾಕ್ಬಿಟ್ಟಿನಲ್ಲ ಪಲ್ಯಕ್ಕೆ ನಡೆಯುತ್ತೆ ರೀ. ಸಾಂಬಾರುಗಳಿಗಾದ್ರೆ ಒಂದು ಸ್ವಲ್ಪ ಹುಣ್ಸೆಹಣ್ಣು ಬೇಕಾಗುತ್ತೆ, ಟೊಮಟೆ ಹಣ್ಣು ಹಾಕಿದ್ರವ ಪಲ್ಯ ಎಲ್ಲ. ಇದೆಲ್ಲ ಆಯ್ತು, ಒಂದು 5 ನಿಮಿಷ ಕುದ್ರೆ ಆಯಿತು. ಸ್ವಲ್ಪ ಕುದಿಬೇಕಲ್ಲ, ಇನ್ನೊಂದು ಚೂರು ನೀರು ಹಾಕ್ತೀನಿ ರೀ ಇದಕ್ಕೆ. ಇದೆಲ್ಲ ಕುದ್ರೆ ಸರಿ ಹೋಗುತ್ತೆ ನೋಡಿ. ಈ ಟೈಪ್ ಇದೆ ಪಲ್ಯ ನಮ್ಮದು ಅವರೆಕಾಳು ಪಲ್ಯ ನೋಡಿ, ಈ ಥರ ಇದೆ. ಕುದಿಬೇಕು 5 ನಿಮಿಷ. ನೋಡಿ, ಈ ಥರ ಪಲ್ಯ ಆಯಿತು. ಸ್ಟವ್ ಆಫ್ ಮಾಡೀನಿ. ಆಗಿದೆ ಪಲ್ಯ, ಚೆನ್ನಾಗಾಗಿದೆ ನೋಡಿ. ಈ ಥರ ಮಾಡ್ಕೊಳ್ಳಿ ನೀವು. ನೋಡಿ, ಇವಾಗ ಚಪಾತಿ ಹಿಟ್ಟು ಚಪಾತಿ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಎಣ್ಣೆ ಹಾಕ್ಕೊಂಡು ಇಷ್ಟಿಷ್ಟು ಉದ್ಕೊಂಡು ಚಪಾತಿಗೆಲ್ಲದಕ್ಕೂ, ಆಮೇಲೆ ಮಧ್ಯ ಮಧ್ಯಕ್ಕೆ ಈ ಥರ ಇದು ಹಾಕ್ಕೋಬೇಕು, ಉದ್ದಬೇಕು. ಈ ಥರ ಮಡ್ಚ್ಕೊಂಡು ಉದ್ದಬೇಕು ನೋಡಿ. ಈ ಥರ ಮಡ್ಚಿಟ್ಕೋಬೇಕು, ಉದ್ದಬೇಕು. ನೋಡಿ, ಈ ಥರ ಚಪಾತಿ ಉದ್ದಬೇಕು. ಕಾಣಿಸ್ತಾ ಐತೆ ನೋಡಿ. ವೀಡಿಯೋ ಒಬ್ಬಳೇ ಮಾಡ್ತಾಯಿದ್ದೀನಿ ಇವತ್ತು, ಹೇಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ. ನೋಡಿ, ಈ ಥರ ಉದ್ದುತ್ತಾ ಇದ್ದೀನಿ. ಸ್ವಲ್ಪ ಕಾಣಿಸ್ತಾ ಇದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್ಮ ಫ್ರೆಂಡ್ ಬಂದಿಲ್ಲ ಇವತ್ತು, ಬ್ಯುಸಿ ಇದ್ದಾರೆ ಅಂತ, ಅದಕ್ಕೆ ಒಬ್ಬಳೇ ಮಾಡ್ತಾ ಇದ್ದೀನಿ. ಈ ಥರ ಉದ್ದಬೇಕು ನೋಡಿ ಚಪಾತಿ ಯಾವಾಗಲೂ, ಅವಾಗ ಉಬ್ಬುತ್ತೆ ಚಪಾತಿ ಚೆನ್ನಾಗಿ. ತೀರ ತೆಳ್ಳಗೆ ಉದ್ದಬಾರ್ದು. ನೋಡಿ, ಗ್ರೀನ್ ಕಲರ್ ಎಷ್ಟು ಚೆನ್ನಾಗಿ ಕಾಣುತ್ತೆ ಮೆಂತ್ಯ ಸೊಪ್ಪು ಹಾಕಿರೋದಕ್ಕಲ್ವಾ. ಈ ಥರ ಹಂಚ್ ಕಾದೈತೆ ಎಲ್ಲ ನೀರು ಹೊಡೆದು ನೋಡ್ಬೇಕ್ರಿ. ಹಂಚ್ ಕಾದಿದೆ, ಹಾಕ್ತೀನಿ ಇವಾಗ. ನೋಡಿ, ಈ ಥರ ಚಪಾತಿ ಬೇಯಿಸ್ತಾ ಇದ್ದೀನಿ.
ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಬೆಂದಿದೆ ಚಪಾತಿ. ಎರಡು ಕಡೆ ಈ ಥರ ಬೇಯಿಸ್ಬೇಕ್ರಿ. ಎಲ್ಲ ತುಂಬ ಚೆನ್ನಾಗಿ ಬೆಂದಿದೆ ನೋಡಿ. ಈಗ ಎರಡು ಸೈಡು ಹಿಂಗೆ ತಿರುಗಾಕಿ ತಿರುಗಾಕಿ ಬೇಯಿಸ್ಬೇಕ್ರಿ ಈ ಥರ. ಹಾಯ್ ಫ್ರೆಂಡ್ಸ್, ನೋಡಿ ಇದು ಮೆಂತೆ ಚಪಾತಿ, ಅವರೆಕಾಳು ಪಲ್ಯ, ಸೌತೆಕಾಯಿ ಎಲ್ಲ ಈ ಥರ ನೀವು ಮಾಡಿಕೊಂಡು ಟೇಸ್ಟ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.